ಬನ್ನಿ.
ಡೆವಲಪ್ಮೆಂಟ್ ಇರಲ್ಲ, ಅಬ್ನಾರ್ಮಲ್ ಆಗಿರುತ್ತೆ.
ಬನ್ನಿ, ನೀವು ಬನ್ನಿ. ಬನ್ನಿ, ನೀವು ಬನ್ನಿ, ನೀವು ಅಲ್ಲಿ ಇರಿ.
ರೈತ ಬಾಂಧವರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಕುಮಾರ್ ಅಂತೇಳಿ, ತೋಟಗಾರಿಕಾ ವಿಜ್ಞಾನಿಯಾಗಿ ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿಯಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೊ ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕು ತೋಟಗಾರಿಕಾ ಬೆಳೆಗೆ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಸೊ ಇದರಲ್ಲಿ ಒಂಬತ್ತು ಸಾವಿರ ಹೆಕ್ಟೇರ್ನಷ್ಟು ನಮ್ಮ ಚಿಂತಾಮಣಿ ಭಾಗದಲ್ಲಿ ತೋಟಗಾರಿಕಾ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಅದರಲ್ಲಿ ಹೂವಿನ ಗಿಡಗಳಾಗಿರ್ಬೋದು, ತರಕಾರಿ ಬೆಳೆಗಳಾಗಿರ್ಬೋದು, ಮತ್ತು ಹಣ್ಣಿನ ಬೆಳೆಗಳಾಗಿರ್ಬೋದು. ಅದರಲ್ಲಿ ನಾಲ್ಕು ಸಾವಿರ ಹೆಕ್ಟೇರ್ನಷ್ಟು ಬರೀ ಈ ಒಂದು ನಮ್ಮ ತರಕಾರಿ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಸುಮಾರು ಒಂದು ಆರು ಸಾವಿರ ಹೆಕ್ಟೇರ್ನಷ್ಟು ನಮ್ಮ ಅಥವಾ ಹೂವಿನ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಇನ್ನು ಉಳಿದಿರುವಂಥ ಅದೆಲ್ಲ ನಮ್ಮ ಹಣ್ಣಿನ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಸೊ ನೀವೆಲ್ಲ ಪ್ರಸ್ತುತ ದಿನಗಳಲ್ಲಿ ನೋಡ್ತಾ ಇರ್ಬೋದು, ಹಲವಾರು ಬಾಧೆಯ ಹಲವಾರು ಕೀಟ ಮತ್ತು ರೋಗ ಬಾಧೆಗಳನ್ನು ನಮ್ಮ ರೈತರು ಒಂದಲ್ಲ ಒಂದು ರೀತಿಯಲ್ಲಿ ಅನುಭವಿಸ್ತಾ ಇದ್ದಾರೆ. ಎಕ್ಸ್ಪೆಷಲಿ ನಮ್ಮ ಚ ಚಿಂತಾಮಣಿ ಭಾಗ ತುಂಬ ಫೇಮಸ್ ಏನಕ್ಕೆ ಅಂದರೆ ಟೊಮೊಟೊ ಬೆಳೆಗೆ. ಟೊಮೊಟೊ ಬೆಳೆಗೆ ಕಳೆದ ಎರಡು ವರ್ಷದಿಂದ ಎರಡು ವರ್ಷಗಳಿಂದ ಒಂದು ಉತ್ತಮ ರೀತಿಯಾದಂತಹ ಫಸಲು ಬರ್ತಾ ಇಲ್ಲ. ನಿಮಗೆಲ್ಲ ತಿಳಿದಿರ್ಬೋದು. ಯಾಕೆ ಅಂತಂದರೆ ಸೊ ನಾವು ದಿನೇ ದಿನೇ ಭೂಮಿನ ಹಾಳು ಮಾಡ್ತಾ ಇದ್ದೀವಿ. ಸೊ ಹಲವಾರು ಹಲವಾರು ರೀತಿಯಾದಂಥ ರಾಸಾಯನಿಕ ಗೊಬ್ಬರಗಳನ್ನ ಅಳವಡಿಕೆ ಮಾಡ್ತಾ ಇದ್ದೀವಿ ಭೂಮಿಗೆ. ಯಾವುದೇ ರೀತಿಯಾದಂತಹ ಸಾವಯವ ಗೊಬ್ಬರಗಳನ್ನ ಕೊಡ್ತಾ ಇಲ್ಲ. ಸೊ ಯಾವುದೇ ಒಂದು ಬೆಳೆ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಪ್ರಮುಖವಾಗಿ ನಾವು ಸಾವಯವ ಗೊಬ್ಬರಗಳನ್ನ ಭೂಮಿಗೆ ಕೊಡಬೇಕಾಗತ್ತೆ. ಯಾವ್ಯಾವ ಗೊಬ್ಬರಗಳು ನಿಮಗೆಲ್ಲ ಗೊತ್ತೇ ಇದೆ. ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ತಿಪ್ಪೆ ಗೊಬ್ಬರ ಆಗಿರ್ಬೋದು, ಎರೆಹುಳು ಗೊಬ್ಬರ ಆಗಿರ್ಬೋದು, ಬೇವಿನ ಹಿಂಡಿ ಆಗಿರ್ಬೋದು. ಅದೇ ರೀತಿಯಾಗಿ ಜೈವಿಕ ಗೊಬ್ಬರಗಳಾಗಿರುವಂತಹ ಟ್ರೈಕೋಡರ್ಮಾ, ಸೂಡೋಮೊನಾಸು ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನಮ್ಮ ರೈತರು ಬೆಳೆದಿದ್ದೇ ಆದರೆ ರೈತರಿಗೆ ಯಾವುದೇ ಕಾರಣಕ್ಕೂ ನಷ್ಟ ಆಗೋದಿಲ್ಲ. ಅವನು ಬೆಳೆದಿರುವಂತಹ ಬೆಳೆಗೆ ಉತ್ತಮ ರೀತಿಯಾದಂತಹ ಒಂದು ಬೆಲೆ ಬರೋಕ್ಕೆ ಎರಡು ರೀತಿಯಾದಂತಹ ಅನುಮಾನನೇ ಇಲ್ಲ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಅಥವಾ ಚಿಂತಾಮಣಿ ತಾಲೂಕಲ್ಲಿ ಮತ್ತೊಂದು ಪ್ರಮುಖವಾಗಿರುವಂತಹ ಬೆಳೆ ಅಂತಂದರೆ ಸೇವಂತಿಗೆ ಬೆಳೆ. ಇದಕ್ಕೂ ಅಷ್ಟೇ, ಇದಕ್ಕೆ ಪ್ರಸ್ತುತ ದಿನಗಳಲ್ಲಿ ಒಂದು ಸೊರಬು ರೋಗ ತುಂಬ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದರೆ ಈ ಭಾಗದಲ್ಲಿ ಯಥೇಚ್ಛವಾಗಿ ನಾವು ಹಣ್ಣಿನ ಬೆಳೆಗಳಾಗಿರುವಂತಹ ಒಂದು ಮಾವಿನ ಬೆಳೆ ಬೆಳೀತಾ ಇದ್ವಿ. ಮಾವಿನ ಬೆಳೆ ತೆಗೆದುಬಿಟ್ಟು ಇಮ್ಮಿಡಿಯೇಟಾಗಿ ನಾವೇನಾದರೂ ಸೇವಂತಿಗೆ ಬೆಳೆ ಆಗಿರುವಂಥ ಸೆಂಟ್ ಎಲ್ಲೋ ಹಾಕಿದ್ರೆ ಈ ಸೆಂಟ್ ಎಲ್ಲೋ ಬೆಳೆ ತುಂಬ ಇದಕ್ಕೆ ಸಸೆಪ್ಟಬಲ್ ಆಗಿದೆ. ಸೊ ಅದಕ್ಕೋಸ್ಕರ ನಮ್ಮ ಭೂಮಿಗೆ ನಾವು ಬರೀ ಕೆಮಿಕಲ್ ಮುಖಾಂತರ ಕಂಟ್ರೋಲ್ ಮಾಡಿದ್ರೆ ಸಾಧ್ಯ ಇಲ್ಲ. ಜೊತೆಗೆ ಸಾವಯವ ಸಾವಯವ ಗೊಬ್ಬರಗಳನ್ನು ಉಪಯೋಗ ಮಾಡಿಕೊಂಡು ನಾವು ನಿರ್ವಹಣೆ ಮಾಡಿದ್ರಲ್ಲಿ ರೈತನಿಗೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯವನ್ನು ಗಳಿಸೋದಕ್ಕೆ ತುಂಬ ಉತ್ತಮವಾಗ್ತದೆ. ಸೊ ಆದಷ್ಟು ರೈತರು ಭೂಮಿ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡ್ರೆ ನಮ್ಮೆಲ್ಲರ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಬೆಳೆಯುವಂಥ ಆರೋಗ್ಯನೂ ಕೂಡ, ನಾವು ಬೆಳೆದಿರುವಂಥ ಬೆಳೆಯ ಆರೋಗ್ಯನೂ ಕೂಡ ತುಂಬ ಉತ್ತಮವಾಗಿರುತ್ತೆ. ಧನ್ಯವಾದಗಳು.
ಸೂಪರ್ ಮೇಡಮ್, ನಿಮ್ಮ ಡಿಸಿಗ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸ್ವಾತಿ ಅಂತೇಳಿ. ನಾನು ಸಸ್ಯ ಸಂರಕ್ಷಣಾ ವಿಜ್ಞಾನಿಯಾಗಿ ಕೆ ವಿ ಕೆ ಕುರುಬೂರು ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಸೊ ಪ್ರಮುಖವಾಗಿ ನಾವು ಚಿಂತಾಮಣಿ ತಾಲೂಕಿನಲ್ಲಿ ಸರ್ವೆ ಮಾಡಿದಾಗ, ಅಂದರೆ ವೀಕ್ ಬೆಳೆಗಳನ್ನ ವೀಕ್ಷಿಸ್ತಾ ಹೋದಾಗ ಹಲವಾರು ತರಕಾರಿ ಬೆಳೆಗಳಿದೆ, ಹೂವಿನ ಬೆಳೆ ಇದೆ, ಕೆಲವೊಂದು ಶೇಡ್ ನೆಟ್ಸಲ್ಲಿ ತುಂಬ ಕ್ರಾಪ್ಸ್ ಇದೆ. ಸೊ ಹಂಗಾದರೆ ಇದಕ್ಕೆ ಪ್ರಮುಖವಾಗಿ ಕಾಡ್ತಾ ಇರೋದು ಕೆಲವೊಂದು ರೋಗಗಳು ಮತ್ತು ಕೀಟಗಳು. ಸೊ ಈ ಈ ವಾತಾವರಣಕ್ಕೆ ನೋಡೋದಾದರೆ ಸಾಕಷ್ಟು ರೋಗಗಳ ಹಾವಳಿ ಜಾಸ್ತಿ ಆಗಿದೆ. ಅದರಲ್ಲೂ ಮಣ್ಣಿನಿಂದ ಬರುವಂಥ ರೋಗಗಳ ಪ್ರಮಾಣ ಜಾಸ್ತಿ ಆಗಿದೆ. ಸೊ ಇದಕ್ಕೆ ಹಂಗಾದರೆ ಟೊಮೆಟೊ ನೋಡೋದಾದರೆ ಪ್ರಮುಖವಾಗಿ ನಮಗೆ ಇವಾಗ ಟೊಮೆಟೊ ನಮ್ಮ ಚಿಂತಾಮಣಿ ತಾಲೂಕಿಗೆ ಟೊಮೆಟೊನೇ ಫೇಮಸ್ ಆಗಿರೋದ್ರಿಂದ ಸೊ ಟೊಮೆಟೊ ನೋಡೋದಾದರೆ ಟೊಮೆಟೊಲಿ ಪ್ರಮುಖವಾಗಿ ಎರಡು ಮೂರು ರೀತಿ ರೋಗಗಳು ಕಾಣಿಸ್ತಾ ಇದೆ. ಅದರಲ್ಲಿ ಸೊರಗು ರೋಗ, ಸೊರಗು ರೋಗಕ್ಕೆ ಕಾರಣ ಆಗಿರುವಂಥದ್ದು ಎರಡು ಮೂರು ರೋಗಾಣುಗಳಿದೆ. ಒಂದು ಶಿಲೀಂಧ್ರ ಆಗಿರ್ಬೋದು, ಬ್ಯಾಕ್ಟೀರಿಯಾ ಆಗಿರ್ಬೋದು. ಸೊ ಅದನ್ನು ಯಾವುದು ಅಂತ ಗುರುತಿಸೋದು ಪ್ರಮುಖವಾಗಿದೆ. ಎಸ್ಪೆಷಲಿ ಟೊಮೆಟೊ ಅಲ್ಲಿ ಎಲ್ಲಿ ಶಿಲೀಂಧ್ರದಿಂದ ಬಂದಿದೆಯೋ ಅಂಥ ಕಡೆ ದುಂಡಾಣು ನಾಶಕಗಳನ್ನ ಬಳಸ್ತಿದ್ದೀವಿ, ಎಲ್ಲಿ ದುಂಡಾಣುವಿಂದ ಬಂದಿದೆಯೋ ಅಂಥ ಕಡೆ ಶಿಲೀಂಧ್ರ ನಾಶಕಗಳನ್ನ ಬಳಸ್ತಾ ಇದ್ದೀವಿ. ಇದ್ರ ಬಗ್ಗೆ ರೈತರಿಗೆ ಸ್ವಲ್ಪ ಮಾಹಿತಿ ಕೊಡೋದೇ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಅದರ ಜೊತೆಗೆ ಇನ್ನೊಂದು ಪ್ರಮುಖ ಕೀಟ ಅಂದರೆ ನಮಗೆ ಸಾರಿ ರೋಗ ಅಂದರೆ ಟೊಮೆಟೊ ಎಲೆ ಮುದುಡು ರೋಗ. ಅದನ್ನು ಹರಡುವಂಥದ್ದು ಬಿಳಿ ನೊಣ ಆಗಿರೋದಿದೆ. ಬಟ್ ಈ ಕ್ಲೈಮೇಟಲ್ಲಿ ನಮಗೆ ಬಿಳಿ ನೊಣ ಹಾವಳಿ ತುಂಬ ಕಡಿಮೆ ಇದೆ, ಅಂದರೆ ಎಕ್ಸ್ಪೆಕ್ಟೆಡ್ ಅಷ್ಟಿಲ್ಲ. ಬಟ್ ಈ ಇನಾಕ್ಯುಲಮ್ ಏನಿದು ವೈರಸ್ ಸೋರ್ಸು ಒಂದು ಆಲ್ರೆಡಿ ನಮ್ಮ ಪ್ರದೇಶದಲ್ಲಿ ಇರೋದ್ರಿಂದ ಸೊ ಇದು ಒಂದು ಎರಡು ಬಿಳಿ ನೊಣ ಇದ್ದರೆ ಸಾಕು ಇದನ್ನು ಹರಡಲಿಕ್ಕೆ. ಸೊ ಹಂಗಾಗಿ ಇದರ ತೀವ್ರತೆ ಕೂಡ ಹೆಚ್ಚಾಗಿ ಕಾಣಿಸ್ಕೊತಾ ಇದ್ದು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಕುಸಿತ ಆಗಿದೆ ಈ ಟೊಮೆಟೊಲಿ. ಈ ಎರಡು ರೋಗಗಳು, ಈ ಮೂರು ಅಂದರೆ ಸೊರಗು ರೋಗ ಮತ್ತು ಎಲೆ ಮುದುಡು ರೋಗದಿಂದ. ಸೊ ಹಂಗಾದರೆ ಇದಕ್ಕೆ ಸಮಗ್ರ ನಿರ್ವಹಣೆ ಕ್ರಮ ಒಂದೇ ಇದಾಗುತ್ತೆ. ಸೊ ಅದರಲ್ಲೂ ನಮಗೆ ಯಾವ ಥರ ಸಮಗ್ರ ನಿರ್ವಹಣಾ ಕ್ರಮಗಳು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಮಾಹಿತಿ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಸೊ ಜೊತೆ ಥ್ರಿಪ್ಸ್ ಆಗಿರ್ಬೋದು, ಮತ್ತು ನುಸಿ, ಥ್ರಿಪ್ಸ್ ನುಸಿ ಅಥವಾ ಮೈಟ್ ನುಸಿ. ಜೊತೆಗೆ ನಮ್ಗೆ ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನಪ್ಪ ಅಂದರೆ ರೂಟ್ not nematode, ಅಂದರೆ ಬೇರುಗಂಟು ರೋಗ. ಸೊ ಈ ಬೇರುಗಂಟು ರೋಗ ಮತ್ತು ದುಂಡಾಣು ರೋಗ, ದುಂಡಾಣು ಸೊರಗು ರೋಗ, ಈ ಎರಡರಿಂದ ಯಥೇಚ್ಛವಾಗಿ ಗಿಡಗಳು ಸಾಯ್ತಾ ಇದೆ. ಇವೆರಡರ ಬಗ್ಗೆನೂ ರೈತರು ಸಮಗ್ರ ಹತೋಟಿ ಕ್ರಮಗಳ ಬಗ್ಗೆ ಸ್ವಲ್ಪ ತಿಳುವಳಿಕೆ ಪಡ್ಕೊಂಡು ಅದ್ರ ಬಗ್ಗೆ ನಿರ್ವಹಣೆಯನ್ನು ತಗೊಳ್ಳೋದಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ಥರ ನಾವು ಮತ್ತೆ ನೋಡೋದಾದರೆ ಸೇವಂತಿಗೆ, ಹೂವಿನಲ್ಲಿ ಪ್ರಮುಖವಾಗಿ ನೋಡೋದಾದರೆ ಸೇವಂತಿಗೆ ಇದೆ. ಸೇವಂತಿಗೆಯಲ್ಲಿ ಎಗೇನ್ ಸೊರಗು ರೋಗ. ಸೊ ನಾನು ಆಗಲೇ ಹೇಳ್ತಿದ್ದು ಮಣ್ಣಿನಿಂದ ಬರುವ ರೋಗಗಳೇ ಜಾಸ್ತಿ ಆಗಿದೆ. ಅದರಲ್ಲೂ ಮಣ್ಣಿನಿಂದ ಆರಾಮಾಗಿ ಹರಡುತ್ತೆ, ಅಂದರೆ ಏನಂತಾರೆ ನೀರಿನಿಂದ ಈಸಿಯಾಗಿ ಹರಡ್ತಾ ಇದೆ.
ಒಂದು ನಿಮಿಷ, ಒಂದು ನಿಮಿಷ ಮೇಡಮ್.
ಇಲ್ಲಿ ಸೊರಗು ರೋಗ ಅಂತ ಹೇಳ್ತಿದ್ವಿ. ಇದು ಪ್ರಮುಖವಾಗಿ ಸೈಂಟ್ ಎಲ್ಲೋ ಅನ್ನುವಂತಹ ವೆರೈಟಿಯಲ್ಲಿ ತುಂಬ ಸಿವಿಯರಾಗಿ ಕಾಣಿಸ್ಕೊತಾ ಇದೆ. ಅಂಥ ಕಡೆ ನಾವು ಕೆಲವೊಂದು ನಿರ್ವಹಣಾ ಕ್ರಮಗಳಾಗಿರುವಂತಹ ಜೈವಿಕ ಶಿಲೀಂಧ್ರಗಳನ್ನ ಉಪಯೋಗಿಸೋದು, ಟ್ರೈಕೋಡರ್ಮಾ ಆಗಿರ್ಬೋದು, ಸೂಡೋಮೊನಸ್ ಆಗಿರ್ಬೋದು. ಟ್ರೈಕೋಡರ್ಮಾ ಮತ್ತು ಸೂಡೋಮೊನಸ್ ಅನ್ನುವಂಥದ್ದನ್ನ ನಾವು ಎಷ್ಟು ಮೂರು ಲೀಟ್ರ್ ಟ್ರೈಕೋಡರ್ಮಾ, ಮೂರು ಲೀಟ್ರ್ ಸೂಡೋಮೊನಸ್ಸು, ಒಂದು ಕೆ ಜಿ ಬೆಲ್ಲ ಮತ್ತು ಒಂದು ಕೆ ಜಿ ಕಡಲೆ ಹಿಟ್ಟು ಇಷ್ಟನ್ನು ಹಾಕ್ಬಿಟ್ಟು ಒಂದು ಐದರಿಂದ ಹತ್ತು ಲೀಟ್ರ್ ನೀರಲ್ಲಿ ಹಾಕ್ಬಿಟ್ಟು ಆರರಿಂದ ಏಳು ದಿನಗಳಾದಮೇಲೆ ಅದನ್ನು ನಾವು ಭೂಮಿಗೆ ಬಳಸುವಂಥದ್ದು. ಇದು ಪ್ರಮುಖವಾಗಿ ಎಲ್ಲಿ ಸೇವಂತಿಗೆ ಬೆಳೆದಿರ್ತಾರೋ ಎಲ್ಲರೂ ಎಲ್ಲ ರೈತರು ಇದನ್ನು ಪಾಲನೆ ಮಾಡುವಂಥದ್ದು ತುಂಬ ಅವಶ್ಯಕತೆ ಇದೆ. ಏಕೆಂದರೆ ನಮ್ಮ ಭೂಮಿಯಲ್ಲಿ ಜೀವಾಣುಗಳು ಕೊರತೆ ಇದೆ. ಇವು ಜೈವಿಕ ಶಿಲೀಂಧ್ರಗಳು, ಅಂದರೆ ಜೈವಿಕ ರೋಗನಾಶಕವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಉಪಯೋಗಿಸೋದು ತುಂಬ ಅವಶ್ಯಕತೆ. ಎಲ್ಲಿ ತುಂಬ ಸಿವಿಯರ್ ಆಗಿರುತ್ತೋ ಅಂಥ ಕಡೆ ರಾಸಾಯನಿಕ ಸಿಂಪರಣೆ ಅವಶ್ಯಕತೆ ಇದೆ. ಅಂಥ ಟೈಮಲ್ಲಿ ನಮಗೆ ಥಯಾಫಿನೈಟ್ ಮೀಥೈಲ್ ಆಗಿರ್ಬೋದು, ಕಾಪರ್ ಆಕ್ಸಿಕ್ಲೋರೈಡ್ ಆಗಿರ್ಬೋದು. ಥಯಾಫಿನೈಟ್ ಮೀಥೈಲ್ ರೋಕೋ ಅಂತ ಏನು ಸಿಗುತ್ತೆ ಅದನ್ನು ಒಂದು ಗ್ರಾಮ್ ಒಂದು ಲೀಟರ್ ಮಿಶ್ರಣ ಮಾಡಿಬಿಟ್ಟು ಡ್ರೆಂಚ್ ಮಾಡುವಂಥದ್ದು, ಅಂದರೆ ಭೂಮಿಗೆ ಸುರಿಯುವಂಥದ್ದನ್ನ ಮಾಡೋದು ಅವಶ್ಯಕತೆ ಇದೆ.
ಮೇಡಮ್, ಈಗ ಭೂಮಿನಲ್ಲಿ ಲಘು ಪೋಕ ಪೋಷಕಾಂಶಗಳು ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ವಿಚಾರ ಇದೆ, ಅದನ್ನು ಬೆಳೆಸೋದಕ್ಕೆ ಏನಾದರೂ ಇದೆಯಾ ಮೇಡಮ್?
ಹ್ಞೂ ಸೊ ಭೂಮಿಯಲ್ಲಿ ಲಘು ಪೋ ಮತ್ತು ಇನ್ನೊಂದೇನಪ್ಪ ಅಂದರೆ ರೈತರು ತುಂಬ ಜನ ರೈತರಿಗೆ ಪ್ರಾಬ್ಲಮ್ ಏನಂದರೆ ಮಣ್ಣಿನ ಪರೀಕ್ಷೆ ಮಾಡ್ತಿಲ್ಲ. ಮಣ್ಣಿನ ಪರೀಕ್ಷೆ ಮಾಡ್ದಿರನೇ ನಾವು ಲಘು ಪೋಷಕಾಂಶಗಳ ಕೊರತೆ ಇದೆ ಇದನ್ನು ಹೇಳಲಿಕ್ಕಾಗಲ್ಲ. ಸೊ ಪ್ರಮುಖವಾಗಿ ನಾವು ಏನೇ ಇದ್ರೂ ಮಣ್ಣಿನ ಪರೀಕ್ಷೆ ಮಾಡಬೇಕು. ಮಣ್ಣಿನ ಪರೀಕ್ಷೆ ಆಧಾರಿತ ರಸಗೊಬ್ಬರಗಳ ಬಳಕೆಯನ್ನು ತುಂಬ ಮಾಡಬೇಕು. ಮತ್ತು ರೈತರು ಸಾಕಷ್ಟು ಅಮೈನೋ ಆಸಿಡ್ಸು, ಏನು ಗ್ರೋತ್ ಹಾರ್ಮೋನ್ಸ್ ಆಗಿರ್ಬೋದು ಅಥವಾ ಅಮೈನೋ ಆಸಿಡ್ಸು, ಪ್ರೋಟೀನ್ ಕಾಂಬಿನೇಷನ್ಸ್ ಜಾಸ್ತಿ ಬಳಸ್ತಾ ಇದ್ದೀವಿ. ವಾಟರ್ ಸಾಲ್ಯುಬಲ್ಸ್ನ ಜಾಸ್ತಿ ಉಪಯೋಗಿಸ್ತಾ ಇದ್ದೀವಿ. ಇದರಿಂದ ನಾವು ರೋಗಕ್ಕೆ ಮತ್ತು ಕೀಟಗಳಿಗೆ ಹಾವಳಿ ಅಂದರೆ ದಾರಿ ಮಾಡಿಕೊಡ್ತಾ ಇದ್ದೀವಿ. ಇದನ್ನು ರೈತರೆಲ್ಲನೂ ಮನದಲ್ಲಿ ಇಟ್ಕೊಂಡು ಅವುಗಳ ಪ್ರಮಾಣ ಕಡಿಮೆ ಮಾಡಿಕೊಂಡು ಒಂದು ಮೈಕ್ರೋ ಲಘು ಪೋಷಕಾಂಶಗಳ ಸಂಖ್ಯೆ ಜಾಸ್ತಿ ಮಾಡಬೇಕು. ಕಳೆನಾಶಕಗಳನ್ನ ಸಿಂಪಡಣೆ ಮಾಡೋದನ್ನ ಕಡಿಮೆ ಮಾಡಬೇಕು. ಭೂಮಿಗೆ ಸಾಕಷ್ಟು ಜೀವಾಣುಗಳನ್ನ ಸೇರಿಸಬೇಕು. ಸಮಗ್ರ ಕೃಷಿಯಲ್ಲಿ ರಾಸಾಯನಿಕಗಳ ಬಳಕೆ ಕಡಿಮೆ ಮಾಡಿಕೊಂಡು ಆದಷ್ಟು ಜೈವಿಕ ಏನು ನಮಗೆ ಬಯೋ ಬೇಸ್ಡ್ ಏನಿರುತ್ತೆ ಅವನ್ನು ಇಂಟಿಗ್ರೇಟ್ ಮಾಡ್ಕೋಬೇಕು. ಕಲ್ಚರಲ್ ಪ್ರಾಕ್ಟೀಸಸ್ ಅಂದರೆ ಕೆಲವೊಂದು ಕೃಷಿ ಪ್ರಾಕ್ಟೀಸಸ್ನ ಚೇಂಜ್ ಮಾಡೋದ್ರಿಂದ ಕೆಲವೊಂದು ಕೀಟ ರೋಗಗಳನ್ನ ಕಂಟ್ರೋಲ್ ಮಾಡ್ಬೋದು. ಎಲ್ಲ ಥರ ಇನ್ಕ್ಲೂಡ್ ಮಾಡ್ಕೊಂಡಿದ್ದಲ್ಲಿ ರೈತರು ಸಮಗ್ರ ಕೃಷಿಯಿಂದ ರೋಗ ಮತ್ತು ಕೀಟ ಏನಂತಾರೆ ಹಾವಳಿನ ಕಡಿಮೆ ಮಾಡೋದು ಮಾಡಿ ಒಳ್ಳೆ ಇಳುವರಿಯನ್ನು ಕೂಡ ಪಡ್ಕೋಬೋದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
ಅದಕ್ಕೋಸ್ಕರ ತೆಗೆದ್ಬಿಟ್ಟು ತೆಗೆದುಬಿಟ್ಟು ಈ ಥರ ವೈರಸ್ ಇರೋದನ್ನ ತೆಗೆದು, ಯಾಕೆಂದರೆ ಇವಾಗ ಹೆಂಗೂ ಇನ್ಸೆಕ್ಟ್ ಯಾವುದಿಲ್ಲ ಕಾಣಿಸ್ತಾ ಇಲ್ಲ. ಸೊ ಹಂಗಾಗಿ ಇದು ಸ್ಪ್ರೆಡ್ ಆಗಲ್ಲ ಆಗಲ್ಲ ವೈರಸ್ ಮೊಸಾಯಿಕ್ ವೈರಸ್ ಈ ಇದು ಕಾಮನ್ ಬಿಡಿ, ಅಂದರೆ ಕ್ಯಾಪ್ಸಿಕಮಲ್ಲಿ ಬಂದೇ ಬರುತ್ತೆ.
ನಾರ್ಮಲ್ ಬಂದೇ ಬರುತ್ತೆ.
ಕಾಮನ್ ಅಂತೆ.
ಬಟ್ ಅದನ್ನ ಏನಂದರೆ ಸ್ಪ್ರೆಡ್ ಆಗದಂಗೆ ನೋಡ್ಕೋಬೇಕು.
ಮೊಸಾಯಿಕ್ ಇದು ಕಾಮನ್.
ಅಂದರೆ ಇದರಲ್ಲಿ ರಿಜ್ವಾನದಲ್ಲಿ ಅದು ಹೆಚ್ಚು ದ ಹೆಚ್ಚು ಹೆಚ್ಚಾಗಿ ಹಾಂ ರಿಜ್ವಾನಲ್ಲೇ ಹೆಚ್ಚಾಗಿ ಬರೋದಂತೆ ಅದು.
ಕಡಿಮೆ ಇದೆ, ಹೆಚ್ಚಾಗಿದೆಯಾ? ಹ್ಞೂ ಹ್ಞೂ
ಕ್ಲೈಮೇಟ್ ಬೇರೆ ಹಂಗೆ ಇದೆ, ಹಿಂಗೆ ಹ್ಯೂಮಿಡ್ ಆಗಿದೆ. ಆ ಈಟಿಯಾಗಿ
ಸ್ಪೆಷಲಿ ಈ ಥರ ಶೇಡ್ ನೆಟ್ಟಲ್ಲೂ ಇನ್ಸೆಕ್ಟ್ಸ್ ಚೆನ್ನಾಗಿ ಮಲ್ಟಿಪ್ಲೈ ಆಗಿಬಿಡುತ್ತೆ. ಸೊ ನಿಮಗಿನ್ನ ಸಿವಿಯರ್ ಆಗಿ ಸ್ಪ್ರೆಡ್ ಆಗುತ್ತೆ.
ಹಾಂ,
ರೈತರ ಈ ಕಡೆ ನೋಡಿ, ಈ ಕಡೆ ಬಾಪ ಸ್ವಲ್ಪ.
ಬನ್ನಿ ನೀವು.
ಬನ್ನಿ, ನೀವು ಬಂದ್ಬಿಡ್ರಿ. ಹಾಂ ಹಾಂ ಬನ್ನಿ ಬೇಕಿತ್ತು. ಹೇಮಂತ ಈ ತಗರ అందరు కవర్ అవుతారు.
ರಿಂಗ್ ಸ್ಪಾಟ್ ಏನಿಲ್ಲ, ರಿಂಗ್ ಸ್ಪಾಟ್ ವೈರಸ್ ಇದ್ರೆ ಪ್ರಾಬ್ಲಮ್ಮು.
ಇಲ್ಲ ಇಲ್ಲ, ಅದೇ ಮೊಸಾಯಿಕ್ ಕರ್ಲಿದೆ ಅಷ್ಟೇ.
ಟಾಸ್ಕೋ ಏನಿಲ್ಲ
ಮೇಯ್ನ್ ತ್ರಿಪ್ಸು.
ಟ್ರಿಪ್ಸಿಂದ ಟ್ರಾನ್ಸ್ಫರ್ ಆಗೋದೆಲ್ಲ.
ಅಲ್ಲ, ಟಾ
ಹ್ಞೂ,
ಟಾಸ್ಕೋ ಏನಿಲ್ಲ ಕಾಣಿಸ್ತಾ.
ಏನು ಸ್ಪ್ರೇ ಮಾಡ್ತೀರಿ ಈಗ?
ಒಂದೊಂದು ಸತಿ ಒಂದೊಂದು ಒಂದೇ ಮಾಡಲ್ಲ.
ಯಾವ ಯಾವುದು ಯಾವ ಥರ ಮಾಡ್ತಿದ್ದೀರಾ? ಬೇರೆ ಮಾಮೂಲಿ
ಥಯಾಮೆಥಾಕ್ಸಾಮ್ ಮಾಡ್ತಿದ್ದೀರಾ ಅಥವಾ ಇಲ್ಲಾಂದರೆ ಫಿಪ್ರೋನಿಲ್
ಹಾಂ, ಮಾಡ್ತೀವಿ.
ಎಕ್ಸ್ಪೋನಸ್
ಮಾಡ್ತಾ ಇದ್ದೀರಾ,
ಎಕ್ಸ್ಪೋನಸ್ಸು,
ಸಿಮೋಡಿಸ್.
ಸ್ಪೋನಸ್ ಮಾಡ್ತಾ ಇದ್ದೀರಾ?
ಮೋಡಿಸು ಮತ್ತು ಗ್ರೇಸಿಯೋ.
ಈಗ
ಬಿಡಿದ್ರೆ ಬ್ಲ್ಯಾಕ್
ಯಾಕಂದರೆ ಒಂದೇ ಒಟ್ಟು ಕ್ಯಾಪ್ಸಿಕಮಲ್ಲಿ ರೆಸ್ಟೆಂಟ್ ಆಗ್ಬಿಟ್ಟಿರ್ತದೆ.
ಇಲ್ಲ ನೋಡಿ, ಒಂದು ಟ್ರಿಪ್ಸು ಇದರಲ್ಲಿ.
ಮಕ್ಕಳೇ
ಹ್ಞೂ, ಇದೆ ಇದೆ ಇದೆ.
ಹಾಂ ನೋಡಿ, ಇಲ್ಲಿ ಇಲ್ಲಿ ಹೂವಲ್ಲಿ ಕಾಣಿಸ್ತಾ.
ದಾಳ ಮನುಷ್ಯ ಮೇಡಮ್.
ಹ್ಞೂ
ಹ್ಞೂ
ಬ್ಲ್ಯಾಕ್ ಥ್ರಿಪ್ಸ್ ಪ್ರಾಬ್ಲಮ್ ಜಾಸ್ತಿ.
ಎಸ್ಪೆಷಲಿ ಚಿಲ್ಲಿಲಿ ಬ್ಲ್ಯಾಕ್ ಭಾಳ ಜಾಸ್ತಿ ಆಗ್ಬಿಟ್ಟಿದೆ.
ಆ ಕಡೆ ಆ ಕಡೆ ಆ ಕಡೆ
ಚಿಲ್ಲಿ ಆ್ಯಂಡ್ ಕ್ಯಾಪ್ಸಿಕಮ್ ಎರಡು.
ಕಂಟ್ರೋಲ್ಗೆ ಬರ್ತಾ ಇಲ್ಲ.
ಸೊ ಇದಕ್ಕೆ ನೀವೇನು ಗೊತ್ತಾ, ಕೆಲವೊಂದು ಬ ಕೆಲವೊಂದು ಮ್, ಜೈವಿಕ
ಮೂಡನ್
ಇದನ್ನೇನು ಹೇಳೋದು, ಏನು ಹೊಡೆದ್ರೆ
ಕೀಟ
అడుగుతా.
ಹೋಗುತ್ತೆ ಮೇಡಮ್?
ಜೈವಿಕ ಕೀಟನಾಶಕ ಅಂತಿದೆ ಒಂದು, ಬವೇರಿಯಾ ಬ್ಯಾಸಿಯಾನ ಮತ್ತು ವಾಟಿಸಿಲಿಯಂ ಅಂತೇಳಿ.
ఎత్తిసి ఎంత కావాలంట
ಅದನ್ನು ನೀವು ಆ, ಮಾಮೂಲಿ ಬವೇರಿಯಾ ಬ್ಯಾಸಿಯಾನ ಹತ್ತು ಎಮ್ ಎಲ್ ಮತ್ತು ವಾಟಿಸಿಲಿಯಂ ಅಂತ ಹತ್ತು ಎಮ್ ಎಲ್ ಎರಡನ್ನೂ ಮಿಶ್ರಣ ಮಾಡಿಬಿಟ್ಟು ಸಿಂಪಡಣೆ ಮಾಡಿ.
ఎవరు?
ಯಾವಾಗಲೂ ಕೆಮಿಕಲ್ಸ್ ಮೇಲೆ ಡಿಪೆಂಡ್ ಆಗಬೇಡಿ, ಯಾಕೆಂದರೆ ಕೆಮಿಕಲ್ಸ್ ಹಾಕಿ ಹೊಡಿತಾ ಇದ್ರೆ ರೆಸಿಸ್ಟೆನ್ಸ್ ಬರ್ತಾ ಇರುತ್ತೆ.
వన్ ఏం ఎత్తుకొస్తున్నారు కావాలంట ఎత్తుకుంటారా?
ಅಂದರೆ ನಿಮ್ಗೆ ಗೊತ್ತಿದೆ
ಹ್ಞೂ
తిన్నాడు ఎత్తుకోతారంట.
ಸರ್, ಒಂದೆರಡು ದಿನ ಕಾಣಿಸ್ಕೊಳ್ಳಲ್ಲ, ಮತ್ತೆ ಬಂದು ಹೋಗ್ತಿರುತ್ತೆ.
ಹ್ಞೂ ಎರಡು ಮತ್ತೆ ಔಷಧಿ ಹೊಡೆದಿದ್ದ ದಿವಸ
ఎంత కావాలి?
ಹ್ಞೂ ಸೊ ಹಂಗಾಗಿ ನೀವು ಇನ್
ಕಾಣಿಸ್ಕೊಳಲ್ಲ, ಮತ್ತೆ ಕಾಣಿಸ್ಕೊಳ.
ವೆರ್ಟಿಸಿಲಿಯಂ ಮತ್ತೆ ఎత్తుకోతారా?
ಬಿಟ್ವೀನ್ ಅಂದರೆ ಕೆಲವೊಂದು ಮಧ್ಯದಲ್ಲಿ
ಬವೇರಿಯಾ
ಬವೇರಿಯಾ ಬ್ಯಾಸಿಯಾನ.
ಬೆವೇರಿಯಾ ಬ್ಯಾಸಿಯಾನ ವಾಟಿಸಿಲಿಯಂ ಅಂತ ಹೇಳ್ಬಿಟ್ಟು ಅವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಹತ್ತು ಎಮ್ ಎಲ್ ಹತ್ತು ಎಮ್ ಎಲ್ ಸಿಂಪಡಣೆ ಕೊಡಿ.
అడుగు ఎంత? ఐదు ఎంత?
ಅಂದರೆ
ನಮಗೆ ಮೂರನೇ ವರ್ಷ ಮಾಡಿದ್ರೆ ಈ
ఏడు వేలు.
ಹ್ಞೂ
ಥರ ಕೆಲಸ ಕೊಡಲಿಲ್ಲ. ಎರಡನೇ ವರ್ಷ ಸ್ವಲ್ಪ ಮಾಡಿದ್ರೆ ಅವಾಗೇನಿಲ್ಲ, ಈ ವರ್ಷ ಸ್ವಲ್ಪ ಜಾಸ್ತಿ ಟ್ರಿಪ್ಸು.
ಇಲ್ಲ ಕಾಣಿಸುತ್ತೆ, ಎಸ್ಪೆಷಲಿ ಈ ಥರ ಇವ್- ಮತ್ತೆ ಈ ಥರ ಶೇಡ್ ನೆಟ್ ಇದ್ದಾಗಂದ್ರೆ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ.
ಈ ಥರ ವೆದರ್ ಸಿಕ್ತು ಅಂತಂದರೆ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ.
ಸೊ ನೀವು ಆ ಥರ ಕೆಮಿಕಲ್ಸು ಮಾಡಬೇಕು, ಜೊತೆಗೆ ಈ ಥರನೂ ಮ್ಯಾನೇಜ್ಮೆಂಟ್ ಯೂಸ್ ಮಾಡಿ.
ಹ್ಞೂ
ಮತ್ತು ಸ್ಟಿಕ್ಕಿ ಕಾರ್ಡ್ಸ್ ಏನು ಯೂಸ್ ಮಾಡಿರಲ್ಲ ನೀವು, ಅದನ್ನು ಯೂಸ್ ಮಾಡ್ಕೊಳ್ಳಿ ಸ್ಟಿಕ್ಕಿ ಕಾರ್ಡ್ಸ್.
ಇಲ್ಲ ಇಲ್ಲ ಮಾಡಿಲ್ಲ. ಹೌದಾ?
ಯೆಲ್ಲೋ ಮತ್ತು ಬ್ಲೂ ಒಂದೊಂದು
ಹಾಂ ಹಾಂ
ಹ್ಞೂ
ಹಾಕಿ, ಒಂದು ಇಪ್ಪತ್ತು ಇಪ್ಪತ್ತು ಹಾಕಿ.
ಹಾಂ
ಹಾಕಿ, ತೊಂದರೆ ಇಲ್ಲ.
మేడం ಇದು
ಅದು ಎಸ್ಪೆಷಲಿ ನಿಮ್ಗೆ ಹಿಂಗಿರೋದ್ರಿಂದ
ಮೊಸಾಯಿಕ್ ಸರ್
ಮೊಸಾಯಿಕ್ ವೈರಸ್
ಸೊ ನಿಮ್ಗೇನು ತೊಂದರೆ ಇರಲ್ಲ.
ఎంత చూడప్పా?
ಹಾಂ
ಮೊಸಾಯಿಕ್ ತರಲೆ ಭಾಳ ಇದಾವೆ ಅಲ್ಲಲ್ಲಿ.
ನೋಡಿ.
వారం పది దినాలు వచ్చింది చూడమ్మా.
ಅದು ಹಾಕಿದ್ರೆ ತ್ರಿಪ್ಸು ಅದು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ.
ಹಲೋ,
ಕಂಟ್ರೋಲ್ ಆಗುತ್ತೆ. ಅದಕ್ಕೆಲ್ಲ ಅಟ್ರಾಕ್ಟ್ ಆಗುತ್ತಲ್ಲ
ಅಂದರೆ ಥ್ರಿಪ್ಸ್ ಅಷ್ಟೇ ಅಲ್ಲ, ರಸ ಇರೋ ಕೀಟಗಳೆಲ್ಲ ಒಂದು ಸ್ವಲ್ಪ
ಅದಕ್ಕೆ ಹೊಂದ್ಕೊಂಡು.
సరే, advance sir
Thrips, aphids, white flies, mealy bugs ಎಲ್ಲ ಅಟ್ರಾಕ್ಟ್ ಆಗುತ್ತವೆ.
ಹಾಂ
ಇನ್ನ ಇಲ್ಲ,
ಎಲ್ಲ ಅಟ್ರಾಕ್ಟ್ ಆದರೆ
లేదు
ಫೀಲ್ಡಲ್ಲಿದ್ದೀವಿ ಸ್ವಲ್ಪ ಬಂದೂರ್ಗೆ.
ಆಟೋಮೆಟಿಕ್ಕಾಗಿ ಸ್ವಲ್ಪ ರೆಡ್ಯೂಸ್ ಆಗ್ತವೆ. ಯಾವಾಗಲೂ ಕೆಮಿಕಲ್ ನೋಡಿದ್ರೆ ಏನಾಗ್ತದೆ,
అడ్వాన్స్ దీని
ಹ್ಞೂ ಹಾಂ, ಅವರು ಅದ್ರ ತಗೊಂಡ್ಬಿಟ್ಟಿದ್ದಾರೆ.
ಅವು ರೆಸಿಸ್ಟೆಂಟ್ ಆಗ್ಬಿಡ್ತವೆ. ಅದಕ್ಕೋಸ್ಕರ ನೀವೇನು ಮಾಡ್ತೀರಾ, ಎಕ್ಸೋಪೋನ ಎಕ್ಸ್ಪೋನಸ್ ಒಂದ್ಸರಿ
ಚೇಂಜ್ ಮಾಡಿ ಅಂತ ಹೇಳಿ.
ಹಾಂ ಹಾಂ
ಹೊಡಿತೀರಾ, ಥಯಾಮಿಥಸ್ ಒಂದ್ಸರಿ ಹೊಡಿತೀರಾ.
ಮತ್ತು ಈ ಎಕ್ಸ್ಪೋನಸ್ಸು, ಸಿಮೋಡಿಸು, ಈ ಗ್ರೇಸಿಯಾ ಇವು ಯೂಸ್ ಮಾಡಬೇಕಾದ್ರೆ ಬೇವಿನ ಎಣ್ಣೆನ ಕಂಪಲ್ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಯಾವಾಗ ಬರ್ತೀರಾ?
ಹಾಂ ಹಾಂ
ಅದನ್ನು ಹತ್ತು ಹತ್ತು ಪಿ ಪಿ ಎಮ್ ಅಂದರೆ ಎರಡು ಎಮ್ ಎಲ್, ಐದು
ಹಾಂ
ಅಲ್ಲಿ ಅಂಬರೀಷ್ ಅಂತ ಇರ್ತಾರೆ, ನಿಮ್ಮ ಹೆಸರು ನಂಬರ್ ಕೊಟ್ಕೋದು.
ಐದು ಪಿ ಪಿ ಎಮ್ ಅಂದರೆ ನಾಲ್ಕು ಎಮ್ ಎಲ್ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡೆ ಹೊಡೀರಿ.
ಏನು
ಇಲ್ಲಾಂದರೆ ಸ್ವಲ್ಪ ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ.
ನಾವು ಬರೋದು ಸ್ವಲ್ಪ ಲೇಟ್ ಆಗುತ್ತೆ.
ಮೇಯ್ನ್ ನೀವು ಇದರಲ್ಲೆಲ್ಲ ರೆಸಿಸ್ಟೆನ್ಸ್ ಮ್ಯಾನೇಜ್ಮೆಂಟೇ ತುಂಬ ಇಂಪಾರ್ಟೆಂಟ್.
ಹಾಂ ಮೇಯ್ನ್ ಈಗ ತಗೊಂಡ್ಬಿಟ್ಟಿದೆ ಮೇಡಮ್. ಈಗ ತಗೊಂಡ್ಬಿಟ್ಬಿಟ್ಟು
ಹ್ಞೂ
ನಿಮ್ಮ ನಂಬರ್ನ ಹೇಳ್ತೀನಿ, ಕೊಟ್ಟು
ನಮ್ಮನ್ನು ಕೆಲಸ ಕೊಡ್ತಾ ಇರೋದು.
ಹೌದೌದು, ಅದಕ್ಕೆ ಹೇಳ್ತಾ ಇದ್ದೀವಿ.
ಹಾಂ, ರಿಜಿಸ್ಟ್ರೇಷನ್ ಚೆನ್ನಾಗಿ ತಗೊಂಡ್ಬಿಟ್ಟಿದೆ.
ಫೋನ್ಪೇನ ಗೂಗಲ್ ಪೇ ನಂಬರ್ ಫಸ್ಟ್
అదే ప్రాబ్లం.
ಒಳಗೆ ಸೆಂಟ್ರ್ ಬ್ಯಾಕ್ ಇದೆ,
ಅರ್ಜಿ ಕೊಟ್ಬಿಡಿ.
P H six and above ಇದೆಯಲ್ಲ ನಮ್ಮ ಸಾಯಿಲ್.
ಇದೆ ಮತ್ತೆ
ಇದು ನ್ಯೂಟ್ರಲ್ ಇದೆಲ್ಲ.
ಸರ್ ಇವಾಗ ಏನಾಗಿದೆ ಅಂದರೆ ಫರ್ಟಿಲೈಸರ್ ಸಪ್ಲೈ ಮಾಡಿ ಮಾಡಿ ಅಸಿಡಿಕ್ ಬಂದ್ಬಿಟ್ಟಿದೆ ಸರ್.
ಹೌದು,
ಅಸಿಡಿಕ್ ಅಲ್ಲಿದೆಯೋ ಅಂತ ಕಡೆ ವಿಲ್ಟ್
ಪಿ ಎಚ್
ಹೆವಿ ಡೋಸೇಜ್ ಇಂದ.
ಪ್ರಾಬ್ಲಮ್ ಆಗಿದೆ ನಾವು ನೋಡಿದ್ದು
ಕಮ್ಮಿ ಆಗ್ಬಿಟ್ಟಿದೆ
ಓಕೆ, ಹಂಗೆ ಆಗಬಾರ್ದು ಆ್ಯಕ್ಚುಲ್ ಆಗಿ.
ಜಸ್ಟ್, ಬಟ್ ಇನ್ನು ಕೋರಿಲೇಟ್ ಮಾಡಬೇಕು ಸರ್, ಹಂಗಾದ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಈ ಕ್ಲೈಮೇಟ್ಗೆ, ಈ ಸಾಯಿಲ್ಗೆ ನ್ಯೂಟ್ರಲ್ಗಿಂತ ಮೇಲಿರ್ಬೇಕು.
ಈಗ. ಅಸಿಡಿಕ್ ಪಿ ಎಚ್ ಜಾಸ್ತಿ ಆದರೆ ವಿಲ್ಟ್ ಜಾಸ್ತಿ ಆಗುತ್ತಾ?
ಕೋರಿಲೇಷನ್ ಪಾಸಿಟಿವ್ ಇದೆ ಸರ್.
ಹೌದಾ?
ನೆಕ್ಸ್ಟ್ ಸಾಹೋ ಬರೋದಿಲ್ಲ ಸರ್ ಅಷ್ಟೇ.
ಹ್ಞೂ
ಹಾಂ
ಅದು ಮತ್ತೆ ನಾವು ಟ್ರಯಲ್ ಮಾಡಿದ್ದಾರೆ, ಯಾವುದು ಡಾಲ್ ಯಾವುದು ಕೊಟ್ಟಿದ್ದಾರೆ.
ಹಾಂ
Red dollar.
ಹಾಂ, ರೆಡ್ ಅಲ್ಲಿ.
ರೆಡ್ ಅಲ್ಲ, ಅದು ಸಸೆಪ್ಟಬಿಲಿಟಿ, ವೈರಸ್ susceptibility ಇದೆ.
ಮತ್ತು ಯೂನಿಕ್ ತರ್ಟಿ ಏಯ್ಟ್ ಸರ್ ಸೀಡಲ್ಲಿ ಯು ಎಸ್ ಅಗ್ರಿಯವ್ರದ್ದು ಅವರು ಅದು ಹತ್ರ ಹತ್ರ ಒಂದು ಹತ್ತು ವರ್ಷದಿಂದ ಇದೆ, ಅದು ವಿಲ್ಟಿಗೆ ಸಾಯೋದಿಲ್ಲ.
ಹಾಂ
ಸೊ ಎಕ್ಸ್ಪೆಷಲಿ ಕೋಲಾರ ಬಗ್ಗೆ ಏನಾಗಿದೆ ಅಂದರೆ, ಈಗ ಪ್ರೆಸೆಂಟ್ ಡೇಸಲ್ಲಿ ವಿಲ್ಟು ಮತ್ತು ಲೀಫ್ ಕರ್ಲು ಯಥೇಚ್ಛವಾಗಿದೆ.
ಹಾಂ, ಹೌದು
ಎಕ್ಸ್ಪೆಷಲಿ ಇವೆರಡು ಆಗಿ ಮೇಡಮ್ ಹೇಳಿದಾಗ ಪಿ ಎಚ್ ಲೆವೆಲ್ ತುಂಬ ಅಸಿಡಿಕ್ ಆಗಿಬಿಟ್ಟು ವಿಲ್ಟ್ ಸಸೆಪ್ಟಬಲ್ ಆಗ್ಬಿಟ್ಟು ಗಿಡ ಡೆವಲಪ್ಮೆಂಟ್ ಆಗ್ತಾ ಇಲ್ಲ.
ಹೌದು
ಅಲ್ಲ, ಟೆನ್ ಟೆನ್ ತೌಸಂಡ್ ಹಾಕಿದ್ರೆ ಅದರಲ್ಲಿ ಎರಡು ಸಾವಿರ ಉಳಿಸ್ಕೊಂಡಿಲ್ಲ ರೈತ,
ಹೇಳ್ದಂಗೆ ಕೋರಿಲೇಷನ್ ಫ್ಯಾಕ್ಟ್ರು ವರ್ಕ್ ಆಗ್ತಾ ಇದೆ ಅಲ್ಲಿ.
ಹೌದು ಮೇಡಮ್, ಹೌದು.
ಎರಡು ಸಾವಿರ.
ಕೋರಿಲೇಷನ್ ಫ್ಯಾಕ್ಟ್ರ್ ವರ್ಕ್ ಆಗ್ತಾ ಇದೆ.
Because of winter.
ಯೂಶ್ವಲಿ ಅಸಿಡಿಕ್ ಪಿ ಎಚ್ ಬಂತು ಅಂದರೆ ಇರುವಂಥ ಮೈಕ್ರೋಬ್ಸ್ ಎಲ್ಲ ಸತ್ತೋಗ್ತವೆ.
ಫಸ್ಟಿಗೆ ಹೀಟ್ ಸ್ಟ್ರೆಸ್ ಜಾಸ್ತಿ ಆಯ್ತು ಮ್ಯಾಮ್. ಅಂದರೆ ಅರ್ಲಿ ಪ್ಲಾಂಟಿಂಗ್ ಮಾಡಿ, ಅಂದರೆ ಒಂದು ಸ್ವಲ್ಪ ಮೇ ಮೇ ಅಲ್ಲಿ ಮಾಡಿದ್ವಲ್ಲ, ಏಪ್ರಿಲ್ ಮೇಲಿ ಆ ಟೈಮಲ್ಲಿ ಹೀಟ್ ಸ್ಟ್ರೆಸ್ ಆಗಿ ಆ್ಯಪಲ್ ಗಿಡ ಸಾಯ್ತು. ನೆಕ್ಸ್ಟ್ ವಿಂಟರ್ ಅಟ್ಯಾಕ್ ಆಯಿತು.
ಸರ್. ಈಗ ಪಾವಗಡದಲ್ಲಿ ಇಲ್ಲ ಸರ್.
ಅವಾಗ ಫುಲ್ ಸಿವಿಯರ್.
ಈಗ ಟೊಮೊಟೊ ನಾವು ಇದೇ ಸಸಿ ಇಲ್ಲಿ ನಾಟಿ ಮಾಡಿದ್ದೀವಿ. ಇದೇ ಸಸಿ ಅಲ್ಲಿ ಕಳಿಸಿರೋದು, ಅಲ್ಲಿ ವಿಲ್ಟಿಲ್ಲ, ಇದು ಕರ್ಲಿಲ್ಲ, ಇಲ್ಲಿ ಕರ್ಲಿದೆ.
ಹ್ಞೂ ಕರ್ಲಿಲ್ಲ.
ಅದೇ ಇಲ್ಲಿ ಇನಾಕುಲಮ್ ಇದೆ ಅಲ್ವಾ ಸರ್?
ಚಿಟ್ಲಗಾಡದಿಂದ ಮೈನ್ ರೋಡಿಂದ ಇತ್ಕಡೆ ಕರ್ಲಿಲ್ಲ.
ಇಲ್ಲೆಲ್ಲ ಜಾಸ್ತಿ ಇನಾಕ್ಯುಲಮ್ ಸರ್, ಯಾಕೆ ಒಂದಲ್ಲ ಒಂದು ತರಕಾರಿ ಇದ್ದೇ ಇರುತ್ತೆ ಇಲ್ಲಿ.
ಇನಾಕುಲಮ್ ಇದೆ ಆಲ್ರೆಡಿ.
ಹೌದು ಹೌದು ಹೌದು. ಎರಡು ವರ್ಷ ಟೋಟಲ್ ಕಂಪ್ಲೀಟಾಗಿ ಎಲ್ಲರೂ ಸ್ಟಾಪ್ ಮಾಡಿದ್ರೆ ನಮಗೂ ಸ್ಟಾಪ್ ಆಗುತ್ತೆ
ಆದ್ರಿಂದ ಏನಾಗುತ್ತೆ
ಹೌದು,
ವೈರಸ್, ಇಲ್ಲಾಂದ್ರೆ ಆಗೋದಿಲ್ಲ.
ಅದೇ ಮಹಾರಾಷ್ಟ್ರಲ್ಲಿ ಒಂದ್ಸರಿ
ಯಾವತ್ತೂ ಸಾಧ್ಯ ಇಲ್ಲ.
ನೋಡಿ.
ಆಗಿತ್ತು ನೆನಪಿದ್ಯಾ?
ಹೌದು ಹೌದು.
ಎರಡು ವರ್ಷ ಸ್ಟಾಪೇ ಮಾಡಿದ್ರು ಮಹಾರಾಷ್ಟ್ರಲ್ಲಿ ಎರಡ್ ಸಾವಿರದ ಎಂಟರಲ್ಲಿ.
ಟೊಮಾಟೋನೇ ಟೊಮಾಟೋನೇ ಇಲ್ಲ ಸರ್ ಅಲ್ಲಿ. ಈ ಸತಿ ಮಹಾರಾಷ್ಟ್ರದಲ್ಲಿ ರೆಕಾರ್ಡ್ ಅಂತ ಸರ್ ಸೋಯಿಂಗ್ ಟೊಮಾಟೊ.
ಅಲ್ಲ, ಮಹಾರಾಷ್ಟ್ರ ರೆಕಾರ್ಡ್ ಉಪಯೋಗ ಇಲ್ಲ, ಯಾಕೆ ಮಳೆ ಬಂದೆಲ್ಲ ಹೋಗಿದೆ ಆಲ್ರೆಡಿ.
ಬಟ್ ಮಳೆ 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 ಜಾಸ್ತಿ ಇಲ್ಲ
ಈಗ ಅಲ್ಲಿ ಮಳೆ
ಹೌದು.
ಅವ್ರಿಗೇನು ಉಪಯೋಗ
ಬಂದು ಹೋಗಿದೆ ಪೂರ್ತಿ ಕ್ರಾಪು.
ಹಾಂ
ಈಗ ಇಲ್ಲಿ ಈಗ ನಾಟಿ ನಾಟಿ ಮಾಡಿ ಫಾರ್ಟಿ ಫೈವ್ ಸಿಕ್ಸ್ಟಿ ಡೇಸ್ ಇದೆಯಲ್ಲ, they are taking good crop.
ಸರ್. ಇದರಲ್ಲಿ ಏನ್ ಹಾಕಿದ್ರು ಅವರು? ಈ ತರ ಏನ ಇನಾಕ್ಯುಲಮ್ ಏನಾದ್ರು ಹಾಕಿದ್ರೆ
ಇಲ್ಲ ಮೇಡಮ್, ಆವಾಗ ಬಿಸಿಲು ಜಾಸ್ತಿ ಇತ್ತು.
ಎಲ್ಲ ಕ್ಲೀನಾಗಿ ಮಾಡಬೇಕು. ಆ ಗಿಡ ಇನ್ನೊಂದು ಇಷ್ಟೇನ ಇರೋದು?
ಮೇಡಮ್ ಅಲ್ಲಿ ಹತ್ತಿರ ತುಂಬ
ಬನ್ನಿ, ಜಾಸ್ತಿ ಜಾಸ್ತಿ ಆಗಿರೋದ್ರೆ ನೀಟಾಗಿ ಕಾಣಿಸುತ್ತೆ. ಸೆಂಟ್ ಎಲ್ಲೋ ಅಲ್ಲಿ ಮಾತ್ರ ಕಾಣಿಸ್ತಿಲ್ಲ ನಿಮಗೆ? ಅಲ್ಲ, ಇಲ್ಲಿ ಮಾತ್ರ, ಆ ಕಡೆ ಯಾವುದು ಕಾಣಿಸ್ತಿಲ್ಲ ವೈಟ್ ಅಲ್ಲೆಲ್ಲ.
ವೈಟ್ ಅಲ್ಲ ಸರ್,
Mysuru ಎಲ್ಲೋ ಇದು
ಯಾಕೆಂದ್ರೆ ಸೆಂಟ್ ಎಲ್ಲೋ ಅಲ್ಲಿ ಜಾಸ್ತಿ ರಿಪೋರ್ಟ್ ಆಗ್ತದೆ, ಅದಕ್ಕೆ
ಇಲ್ಲ, ಇದು ಎಲ್ಲ ಇದೆ.
ಟೆಂಟೆಲ್ಲ ಪೂರ್ತಿ ಡ್ರೈ ಆಗಿರೋದು ಯಾವುದಿಲ್ವಾ?
ಸೊ ಇಲ್ಲಿ ಏನಾದ್ರು ನೀರು ಹರಿದು ನಿಲ್ಲುತ್ತಾ? ನೀರು ಬೇರೆ ಕಡೆಯಿಂದ ಬರ್ಲಿ ಹರ್ಕೊಂಡ್ ಬರ್ಲಿ.
ಇದು ಸ್ವಲ್ಪ ದಪ್ಪ ಇರ್ಬೇಕು, ಇದೊಂದು ಸ್ವಲ್ಪ ಇದೆ.
ಇಲ್ಲ, ಏನು ಹತ್ರ ಸಿಂಟಮ್ಸ್ ಇಲ್ಲ.
ಇಲ್ಲಿ ನೋಡಿದ್ರೆ ನೋಡಿ ಕಾಣಿಸ್ತಿದೆ, ಪ್ರದೇಶ ಕಾಣಿಸ್ತಿದೆ.
ಇದು ನಿಲ್ಲಲ್ಲ ಸರ್.
ಫಿಸೇರಿಯಂ ಇದೆ ಸರ್, ಫಿಸೇರಿಯಂ ಇದೆ.
ಯಾಕೆ ನಿಲ್ಲಲ್ಲ?
ಹೌದು ಹೌದು.
ಅದಕ್ಕೆ ಕೇಳಿ,
ನೀವು ಸ್ವಲ್ಪ ಏನೋ ಮೇಂಟೈನ್ ಮಾಡ್ಕೊಂಡೋಗಿದ್ದೀರಾ, ಸೈನೇಬಲ್
ಹಾಂ ಸರ್,
ಏನು ಕೊಟ್ಟಿದ್ದೀರಾ
ಏನಾರ ಮಾಡಿ
ಬ್ಲೀಚಿಂಗು ಮತ್ತು ಸೆಂಟ್ರಲ್ಲಿ ಸ್ವಲ್ಪ ಎಲ್ಲ ಕೊಟ್ಟಿದ್ದೀನಿ ನೋಡಿ,
ಬ್ಲೀಚಿಂಗ್ ಕೊಟ್ಟಿದ್ದೀರಾ?
ಎಲ್ಲ ಗಾನ್.
ಎಲ್ಲ ಆಗಿದೆ ಇದು.
ಬ್ಲೀಚಿಂಗ್ ಕೊಟ್ಟಿದ್ದೀರಾ?
ಹೌದು ಮೇಡಮ್,
ಎಷ್ಟು ದಿನ ಆಯ್ತು ಕೊಟ್ಟು?
ಬ್ಲೀಚಿಂಗ್ ಕೊಟ್ರೆ ಏನಾಗುತ್ತೆ ಅಂತಂದ್ರೆ,
ಸ್ಟ್ರೆಪ್ಟೋಸೈಕ್ಲಿನ್ ಕೊಟ್ಟಿದ್ದೀವಿ, ಸಿ ಒ ಸಿ ಕೊಟ್ಟಿದ್ದೀವಿ, ರಿಡೋಮಿಲ್ ಗೋಲ್ಡ್ ಎರಡು ಸತಿ ಡ್ರಿಂಚಿಂಗ್ ಕೊಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ
ಟ್ರೈಕೋಡರ್ಮ ಒಂದ್ಸಾರಿ ಕೊಟ್ಟಿದ್ರೆ, ಒಂದ್ಸಾರಿ ಯಾವ್ದಾರು ಕೊಟ್ಟಿದ್ದೀರಾ?
ಇಲ್ಲ ಸರ್, ಟ್ರೈಕೋಡರ್ಮ ಮತ್ತು ಇದು ಗಿಲ್ಲು ಬಂದಿಲ್ಲ ಸರ್.
ಟ್ರೈಕೋಡರ್ಮ ಕೊಡು. ಹಾಂ, ಇದು ಗಿರ್ರಾಸೋದು
ಹ್ಞೂ ಬೀಜಾಮೃತ, ಜೀವಾಮೃತ ಜೀವಾಮೃತ ಮಾಡಿ
ಇಲ್ಲ ನೀವು ಎಲ್ಲ ಕೊಟ್ಮೇಲೆ ಬ್ಲೀಚಿಂಗ್ ಕೊಟ್ರೆ ಏನಾಗುತ್ತೆ ಅಂದ್ರೆ ಎಲ್ಲ ಗಾನ್ ಆಗುತ್ತೆ, ಎಲ್ಲ ಹೊರ್ಟೋಗಿರುತ್ತೆ.
ಎಲ್ಲ ಹೊರ್ಟೋಗಿತ್ತು. ನೀವು ಮಾಡಿದ್ದೆಲ್ಲ ವೇಸ್ಟ್.
ನೀವು ನೀವು
ಫೈನಲ್ ಸ್ಟೇಜ್ ಸರ್, ಅದು ಕೊಟ್ಟಾಗ ಸ್ವಲ್ಪ ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗುತ್ತೆ, ಯಾಕೆಂದ್ರೆ ಅದು ಇರೋ ಎಲ್ಲಾನು ಸಾಯಿಸ್ಬಿಡುತ್ತೆ, ಏನೇ ಜೀವಾಣುಗಳು ಉಳಿಸಲ್ಲ.
ಎಲ್ಲಾನು ಸತ್ತೋಗುತ್ತೆ. ಇನ್ನು ಯಾವುದು ಫೈನಲ್ ಆಪ್ಷನ್ ಇದೆ ಅಂತ ಹೇಳಿದ ಮೇಲೆ ಕಂಟ್ರೋಲ್ ಬಂತು ಸರ್. ಈಗ ಆ ಸ್ಟೇಜಿಗೆ ಸರ್ ಅಲ್ಲ ಕೊಟ್ಟಾಗ ಜಾಸ್ತಿ ಹೋಯ್ತು, ಬ್ಲೀಚಿಂಗ್ ಕೊಟ್ಟಿದ ಮೇಲೆ ಎಲ್ಲ
ಹೆಂಗೆ ಬ್ಲೀಚಿಂಗ್ ಯಾವ ಥರ ಕೊಟ್ಟಿದ್ದೀರಿ?
ಸರ್ ನೀರಲ್ಲಿ ಗೊಬ್ಬರ
ನೀರಲ್ಲಿ
ಕಲಿಸ್ಬಿಟ್ಟು ಕೊಟ್ಬಿಡೋದು ಅಷ್ಟೇ.
ಕಲ್ಸ್ಬಿಟ್ಟು ಕೊಡ್ಬೇಕು.
ಡ್ರಿಪ್ಪಲ್ಲಿ ಬಿಟ್ಬಿಡ್ತಾರೆ.
ಹ್ಞೂ
ಹ್ಞೂ, ಒಂದ್ಸರಿ ಅಷ್ಟೇ ಸಾಕು, ಜಾಸ್ತಿ ಬಿಟ್ಟರು ಕಷ್ಟ ಅದು.
ಹ್ಞೂ ಒಂದು ತಿಂಗಳು ಒಂದೂವರೆ ತಿಂಗಳು ಏನು ಗೊತ್ತಾಗೋದಿಲ್ಲ ಅದೆಲ್ಲ ನೋಡಿ ಹೋಗಿ ಸರ್.
ಹ್ಞೂ,
ಎಷ್ಟು ದಿನಕ್ಕೆ ಒಂದ್ಸರಿ ಗಂಜಲದ ಬಿಡ್ತೀರಾ?
ಸರ್ ವೀಕ್ಲಿ ಕೊಡ್ತಾರೆ. ಹಾಂ,
ವೀಕ್ಲಿ ಕೊಡ್ತೀರಾ?
ಎಲ್ಲ ಫುಲ್ ಹಾಳು ಮಾಡಿಬಿಡುತ್ತೆ ಸರ್ ಭೂಮಿನ.
ಗಿರ್ರಸುದು
ಇಪ್ಪ ಎಷ್ಟು ಲೀಟ್ರಿಗೆ? ಇನ್ನೂರು ಲೀಟ್ರಿಗೆ ಏನೆಲ್ಲ ಮಿಕ್ಸ್ ಮಾಡ್ತೀರಾ ಅದಕ್ಕೆ?
ಕಂಟ್ರೋಲ್ ಆಗುತ್ತೆ
ಬೆಲ್ಲ
ಹಾಂ
ಹಾಳು ಭೂಮಿ ಎಲ್ಲ ಹಾಳಾಗುತ್ತೆ.
ಗಂಜಲ ಐದು ಲೀಟ್ರ್ ಕೊಡ್ತೀವಿ.
ಹಾಂ ಎಷ್ಟು ಲೀಟ್ರ್ ಗಂಜಲ? ಹಾಂ, ಮತ್ತೆ ಹಾಂ
ಡ್ರಿಪ್ ಇನ್ನು ಸ್ಪ್ರೇಗೆ ಐದು ಲೀಟ್ರ್ ಕೊಡ್ತೀವಿ, ಡ್ರಿಪ್ಪಲ್ಲಿ ಹತ್ತು ಲೀಟ್ರ್ ಕೊಡ್ತೀವಿ, ಇನ್ನೂರು ಲೀಟ್ರ್.
ಕ್ರಾಪ್ ಚೆನ್ನಾಗಿದೆ.
ಇನ್ನೂರು ಲೀಟ್ರ್ ಹತ್ತು ಲೀಟ್ರ್.
ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ, ರೇಟ್ ಬರುತ್ತೆ.
ಹ್ಞೂ, ಮೇಂಟೈನ್ ಮಾಡಿ ಚೆನ್ನಾಗಿದೆ.
ಎಲ್ಲೂ ಇಲ್ಲ ಕ್ರಾಪು,
ಇಲ್ಲ, ವಿಲ್ಟ್
ಹೌದು ಸರ್.
ಕ್ರಾಪ್ ಎಲ್ಲೂ ಇಲ್ಲ.
ಎಷ್ಟೊಂದಿದೆ ಗೊತ್ತಾ? ನಾನು ಅಷ್ಟು ಪ್ರಮಾಣದಲ್ಲಿ ಇರುತ್ತೆ ಅಂದ್ಕೊಂಡು ಎಕ್ಸ್ಪೆಕ್ಟ್ ಮಾಡಿದೆ.
ಯಾಕಂದರೆ ಇವರು ಎಲ್ಲ ಕಡೆ ಡಿಸ್ಟಿಕ್ ಎಲ್ಲ ಫುಲ್ ನೋಡಿದ್ದಾರೆ, ನೋಡಿ ಹೇಳ್ತಿರೋದು.
ಹ್ಞೂ ಹ್ಞೂ
ಇಲ್ಲ, ಕ್ರಾಪ್ ಚೆನ್ನಾಗಿದೆ, ಮೇಂಟೈನ್ ಮಾಡ್ಕೊಳ್ಳಿ, ಡೆಫಿನೆಟ್ಲಿ ರೇಟ್ ಸಿಗುತ್ತೆ.
ತುಂಬ ಚೆನ್ನಾಗಿದೆ.
ಬರ್ತಾವ್ರಾ?
ಅಲ್ಲ, ಈ ಕಡೆ ಆ ಕಡೆ ವೈಟಲ್ಲಿ ಯಾವ್ದ್ರಲ್ಲೂ ಕಾಣಿಸ್ತಾ ಇಲ್ಲ ವಿಲ್ಟ್ ನನಗೆ.
ವೈಟಲ್ಲಿ ಕಡಿಮೆ ಇದೆ ಮೇಡಮ್, ಇದು ಎಲ್ಲೋ ತುಂಬ ಜಾಸ್ತಿ
ಸೆಂಟ್ ಎಲ್ಲೋ ತುಂಬ ಸಸೆಪ್ಟಬಲ್ ಇದೆ
ಯಾಕೆಂದ್ರೆ ಸೆಂಟ್ ಎಲ್ಲೋ ಸಸೆಪ್ಟಿಬಲ್ ಇದೆ. ಹೌದು.
ವಿಲ್ಟಿಗೆ.
ಹ್ಞೂ,
ಇದು ಫಸ್ಟ್ ಏನು ಏನಾದರೂ ನೀಲಗಿರಿ ತೋಪಾಗಿತ್ತಾ?
ಸರ್. ಏನಿಲ್ಲ,
ಟೊಮೆಟೊ ಇತ್ತಂತೆ ಸರ್,
ಮಾವು ಹಾಕಿತ್ತಾ?
ಮಾವು ಏನಿಲ್ಲ, ಒಂದು ಮೂವತ್ತೈದು
ಟೊಮೆಟೊ.
ಮಾವು ಫಸ್ಟಿಂದನೂ ಕೂಡ ಹಿಂಗೆ ಇದೆ.
ನಮಗೆ ಇದೆ ಕಮ್ಮಿ
ಯಾಕೆಂದರೆ ಈ ಒಂದು ವಿಲ್ಟ್ ಪ್ರಾಬ್ಲಮ್ ಅವೇರ್ದ ತೋಟಗಳಿಂದ ಮಾಡಿರ್ತಾರಲ್ಲ, ಕಟ್ ಮಾಡಿಬಿಟ್ಟು ಹೊಸ ಪ್ಲಾಂಟಿಂಗ್ ಮಾಡಿರ್ತಾರಲ್ಲ, ಅಲ್ಲಿ ತುಂಬ ಜಾಸ್ತಿ ಕಾಣ್ತದೆ ವಿಲ್ಟ್.
ಹ್ಞೂ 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 ಸರ್ ಇಲ್ಲ, ಈಗ ಫಸ್ಟ್ ಈಗ ಹಾಕಿದ್ದೀವಲ್ಲ ಸರ್, ಈಗ ಮತ್ತೆ ಈಗ ನೆಕ್ಸ್ಟ್ ಸೆಂಟ್ರಲ್ಲಿ ಹಾಕಿದ್ದೀವಿ ಅಂದರೆ ಆಗೋದಿಲ್ಲ.
ಅದೇ ನೆಕ್ಸ್ಟ್ ಬೇರೆ ಕ್ರಾಪ್ ಕ್ರಾಪ್ ರೊಟೇಷನ್ ಮಾಡ್ತೀರಾ?
ಬೇರೆ ನೈಂಟಿ ಅಲ್ಲ ಸರ್, ಒಂದು ಸಿಕ್ಸ್ ಟು ಸೆವೆನ್ ಇಯರ್ಸು
ಅದೇ ಕ್ರಾಪ್ ರೊಟೇಷನ್ ಆಗ್ತದೆ.
ಹ್ಞೂ ಹ್ಞೂ
ಹಾಕಿದ್ದೀವಿ ಅಂದರೆ ಆಗೋದೇ ಇಲ್ಲ. ಮಣ್ಣು ಹೊಡೆದು ಮೇಡಮ್, ಎಲ್ಲ ಮಣ್ಣು ಹೊಡೆದಿದ್ದೀವಿ ಈಗ, ಕೆರೆ ಮಣ್ಣು ಹೊಡೆದು
ಹ್ಞೂ
ಹ್ಞೂ ಹ್ಞೂ
ಗೊಬ್ಬರ ಹಾಕಿ ಮತ್ತೆ ಆಲ್ಟರ್ನೇಟಿವ್.
ಅದೇ ಮತ್ತೆ ಮೊನ್ನೆ ಕೆರೆ ಮಣ್ಣು ಓಡಿಸ್ತಿರಲ್ಲ, ಪ್ರತಿ ವರ್ಷ ಓಡಿಸ್ಬೋದು, ಒಂದು ಮೂರು ನಾಲ್ಕು ವರ್ಷಕ್ಕೆ ಒಂದ್ಸರಿ ಓಡಿಸ್ಬೇಕು.
ಹ್ಞೂ
ಅದು ಮತ್ತೆ ಸೀಟ್ ಜಾಸ್ತಿ ಇರುತ್ತಲ್ಲ, ಅದು ಪಿ ಎಚ್
ಹ್ಞೂ
ಪ್ರಮುಖ
ವೇರಿಯೇಷನ್ ಆಗಿಬಿಡೋದು.
ಹೌದು ಹೌದು ಮೇಡಮ್, ಇದೆಲ್ಲ ಬಂದಿತ್ತು, ಎಲ್ಲ ತೆಗ್ದಿದ್ದೀವಿ ನಾವು.
ಅಲ್ವಾ, ಈ ಥರ ಡ್ರೈ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಬಿಡಿ. ಹ್ಞೂ, ಇಲ್ಲಿಂದ ಈ ಕಡೆ ಈ ಕಡೆ ಸ್ಪ್ರೆಡ್ ಆಗುತ್ತೆ, ಆಲ್ರೆಡಿ ಸ್ಪ್ರೆಡ್ ಆಗಿದೆ, ಸ್ಟಾರ್ಟ್ ಆಗುತ್ತೆ.
ಹೌದು,
ಇದು
ಫಸ್ಟು ಅಲ್ಲಿ ಬಂದಿತ್ತು ಮೇಡಮ್, ಅದನ್ನು ತೆಗ್ದಾಕಿದ್ದೀವಿ.
ಅಲ್ಲ, ನನಗೆ ಡೌಟ್ ಏನಂದರೆ, ಇಲ್ಲ ಇದು ರಿಕವರಿ ಆಗಬೇಕು, ಸ್ವಲ್ಪ ಇದು ಕೊಡಬೇಕು.
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ
ಟ್ರೈಕೋಡರ್ ಫಸ್ಟ್ ರೋಕೋ ಥಯೋಫಿನೇಟ್ ಮಿಥೈಲ್ ಅಂತ ಬರುತ್ತಲ್ಲ, ಅದನ್ನು ಒಂದು ಗ್ರಾಮ್ ಒಂದು ಲೀಟರ್ ಮಿಕ್ಸ್ ಮಾಡಿಬಿಟ್ಟು ಡ್ರೆಂಚ್ ಮಾಡಿ.
ಹ್ಞೂ
ಇದು ಈ ನಾಲ್ಕು ಗಿಡಗಳಿಗೆ, ನಾಲ್ಕು ಸೈಡು ನಾಲ್ಕು ನಾಲ್ಕು ಗಿಡಗಳಿಗೆ ಹಾಕಬೇಕು, ಯಾಕೆಂದರೆ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ ಇನಾಕ್ಯುಲಮ್.
ಹಾಂ ಸೈಡ್
ಮತ್ತು ಓವರಾಲು ಟ್ರೈಕೋಡರ್ಮನ್ನು ನೀವು ಟ್ರೈಕೋಡರ್ಮ ಸುಡೋಮೋನಾಸ್ ಫ್ಲೋರೋಸೆನ್ಸ್ ಇವೆರಡನ್ನೂ ಮೂರು ಮೂರು ಲೀಟ್ರ್ ಒಂದೊಂದು ಡ್ರಮ್ಮಿಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಕಡಲೆ ಹಿಟ್ಟು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಐದರಿಂದ ಆರು ದಿನ ಕೊಳೆಯೋಕೆ ಬಿಟ್ಬಿಡಿ. ಬಿಟ್ಟಾದಮೇಲೆ ನಾವು ಅದನ್ನು ಡ್ರಿಪ್ ಮುಖಾಂತರ ಕೊಟ್ಟರೆ ಓಕೆ, ಬೆಸ್ಟ್. ಅದಾದಮೇಲೆ ಸೆವೆನ್ ಡೇಸ್ ಈ ಕಡೆ ಆ ಕಡೆ ಕೆಮಿಕಲ್ಸ್ ಯಾವುದು ಬಿಡಂಗಿಲ್ಲ. ಈ ಬ್ಲೀಚಿಂಗ್ ಪೌಡ್ರ್ ಆಲ್ರೆಡಿ ಕೊಟ್ಟಿದ್ದೀವಿ, ನನಗೆ ಆಗ್ತಿದೆ, ಇದು ಕೊಟ್ಟರು ಕೂಡ ಕೆಲಸ
ಸರ್
ಇಲ್ಲ, ಅವ್ರು ಏನು ಮಾಡ್ತಾರೆ
ಮಾಡಲ್ಲ.
ಒಂದು ಟ್ವೆಂಟಿ ಡೇಸ್ ಆಯ್ತು ಮೇಡಮ್.
ಸ್ವಾತಿ ಅಂದರೆ
ಈಗ
ಹ್ಞೂ
ವೀಕ್ಲಿ ಒಂದ್ಸರಿ ಅವರು ಜೀವಾಮೃತ ಬಿಡ್ತಾ ಇದ್ದಾರೆ.
ಹಾಂ, ಒಳ್ಳೇದು ಬಿಡಿ, ಒಳ್ಳೇದು.
ಜೀವಾಮೃತ ಬಿಡ್ತಾ ಇದ್ದಾರೆ.
ಜೊತೆಗೆ ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಕೊಡಿ, ತೊಂದರೆ ಇಲ್ಲ. ಈ ಟ್ರೈಕೋಡರ್ಮ ಸುಡೋಮೋನಸ್ನ ಜೊತೆಗೆ ಮಿಕ್ಸ್ ಮಾಡಿ ಕೊಡಿ. ಆವಾಗ ಈ ಥರದ್ದು ಟೋಟಲ್ ಓವರ್ ಆಲ್ ಫೀಲ್ಡಲ್ಲಿ ಇದ್ದರೂ ಕಂಟ್ರೋಲ್ ಬರುತ್ತೆ.
ಕಂಟ್ರೋಲ್
ಸದ್ಯಕ್ಕೆ ಇಲ್ಲಿ ಅಲ್ಲಿ ಸ್ವಲ್ಪ ರೋಕೋ ಡ್ರೆಂಚ್ ಮಾಡಿದ್ರೆ ಬೆಸ್ಟ್.
ರೋಕೋ.
ಹ್ಞೂ, ಇಲ್ಲಾಂದರೆ ಮತ್ತೆ ಸ್ಪೆಷಲಿ ಇದು ಸ್ವಲ್ಪ ಫ್ಲವರಿಂಗ್ ಆಗುತ್ತೆ ಅನ್ನೋ ಟೈಮ್ಗೆ ತುಂಬ ಸಿವಿಯರಾಗಿ ಕಾಣಿಸುತ್ತೆ.
ಹಾಂ
ಸ್ಟ್ರೆಸ್ ಆಗುತ್ತೆ ಆ ಟೈಮಲ್ಲಿ ತುಂಬ ಕ್ಲಿಯರ್ ಆಗುತ್ತೆ.
ಇದು ಅಷ್ಟೇ ಮೊಗ್ಗು ಬಿಡೋ ಸಮಯದಲ್ಲಿ ಜಾಸ್ತಿ ಆಗಿ ಇದು ಇದು ಯಾವುದ್ರಲ್ಲಿ ಸೇವಂತಿಗೆಯಲ್ಲಿ ಜಾಸ್ತಿ ಕಾಣ್ತೀವಿ.
ಹಂಗಾಗಿ ಇವಾಗಿಂದಾನೇ ಕಂಟ್ರೋಲ್ ಮಾಡ್ತೀವಿ
ಪೊಮೊಗ್ರಾನೇಟಲ್ಲಿ ಯಾವ್ದಂದ್ರೆ ಫ್ರೂಟಿಂದ ಫ್ಲವರಿಂದ ಫ್ರೂಟಿಂಗ್ ಸೆಟ್ ಆಗುತ್ತಲ್ಲ, ಆ ಟೈಮ್ ಯಥೇಚ್ಛವಾಗಿ ಕಾಣ್ತದೆ. ನಾವು ಕಟ್ಟಿಂಗ್ ಪ್ಲಸ್ ಬಿಟ್ಬಿಟ್ಟು ನೀರು ಬಿಡ್ತೀವಿ ಸಡನ್ ಆಗಿ, ಆ ಟೈಮಲ್ಲಿ ವಿಲ್ಟ್ ಕಂಟೆಂಟ್ ತುಂಬ ಜಾಸ್ತಿ ಕಾಣ್ತೀವಿ.
ಸ್ಟ್ರೆಸ್ ಆ ಟೈಮಲ್ಲಿ ಗಿಡಕ್ಕೆ. ಅದು ನಿಮ್ದೇನಾ ತೋಟ ವಿಲ್ಟು?
ಹಾಂ, ಅದರಲ್ಲಿ ಹಾಂ
ಅಯ್ಯೋ ಸರಿ, ಟ್ರೇಸರ್ ಇದೆಯಾ?
ಅಲ್ಲಿ ಪೊಮ್ಗ್ರಾನೇಟ್ ಇದೆ, ಸಿ ಬಿ ಇದೆ,
ಸಿ ಬಿ ಇದೆ.
ಓಕೆ,
ಮೂರು ಟೊಮೊಟೊ.
ಸಿಂಜೆಂಟ ಕಂಪ್ನಿ ಟೋಟಲ್ ಎಲ್ಲ ಬಾಂಬೆಯಿಂದ
ಇದಕ್ಕಿಂತ ಬೆಸ್ಟ್
total O F T
Delhi ಸರ್.
ಎಷ್ಟು ವೆರೈಟಿ?
ಇಲ್ಲಿ ಫಾರ್ಟಿ ವೆರೈಟೀಸ್ ಇದೆ ಸರ್. ಇದರಲ್ಲಿ ವೈರಸ್ಗೂ ಹೋಗಿರೋದೆ ನೋಡಿ ಸರ್, ವೈರಸ್ ಸಿವಿಯರ್ ವೈರಸ್ಸು ನೋಡಿ, ಇದು ವೈರಸ್ ಇಲ್ಲ ಇದು
ಏನು ಸ್ಪ್ರೇ ಮಾಡಲ್ಲ?
ಸರ್. ಸ್ಪ್ರೇ ನಾವು ಒಂದು ನಮ್ಮ ಹುಳು ಅದು ಇದು ಬಿಟ್ಟರೆ ನೋಡ್ಕೊಂತೀವಿ ಅಷ್ಟೇ. ಸ್ಪ್ರೇ ಏನು ಕೊಡೋಕೆ ಹೋಗ್ಬಿಟ್ರೆ ಜಾಸ್ತಿ
ಏನಾದ್ರು ಕಂಪ್ನಿ ಕಡೆ ಏನಾರ ಕೊಡ್ತಾರೆ ನಿಮ್ಗೆ ಏನಾದ್ರು?
ಯಾಕೆಂದರೆ ಅವರು ಟೆಸ್ಟ್ ಮಾಡೋದಲ್ಲ ಸರ್.
ಕೊಡ್ತಾರೆ sir. One point two five ಅಷ್ಟೇ.
ಅದೇ ಸರ್, ಅವರು ಎವ್ಯಾಲ್ಯೂಯೇಟ್ ಮಾಡಬೇಕಲ್ಲ, ಅವ್ರಿಗೇನು
ಸೆಕೆಂಡ್ ಬ್ಯಾಚ್, ಎರಡು ಬ್ಯಾಚ್
ಅವರೇ ಒಂದು ಅಬ್ಸರ್ವೇಷನ್ ತಗೊಂಡು ಹೋಗ್ತಾರಾ?
ಕೊಡಬಾರ್ದು, ಅದಕ್ಕೋಸ್ಕರ ಮ್ಯಾನೇಜ್ಮೆಂಟ್ ಅದರಿಂದ.
ಸರ್, ಸಿಂಜೆಂಟ ಕಂಪ್ನಿ.
ಅವರೇ ಒಂದು ಅಬ್ಸರ್ವೇಷನ್ ತಗೊಂಡು ಹೋಗ್ತಾರಾ?
ಸೊ ಇದಕ್ಕೆ ಇದರಿಂದ
ಹಾಂ, ನಿನ್ನೆ ಬಂದಿರು ಸರ್. ನಿನ್ನೆ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಇಲ್ಲೇ ಇದ್ರು. ಟೋಟಲ್ ಸಸಿ ಸಸಿ ರಿಸರ್ಚ್ ಮಾಡಿ ನೋಡಿ, ಇಲ್ಲಿಂದ ಇದು ಬೇರೆ ಇದು ಇದೆಲ್ಲ ಎಲ್ಲ ಕ್ಲಿಯರ್ ಮಾಡ್ತಾರೆ
ಸರ್ ನನ್ನ ಮ್ಯಾನೇಜ್ಮೆಂಟ್ ವೈಸ್ ಇದೆ, ನಂದು ಈ ಥರ ನಿಮ್ಮದು ಸಹನೆ ಹಾಕ್ಕೊತೀರಾ, ಅದಕ್ಕೆ ನಾನು ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ಬೇರೆ ಬೇರೆ ಕೊಡ್ತೀನಿ.
ಅಲ್ಲ ಸ್ವಾತಿ,
ಆ ಥರ ನಂದು ಟ್ರಯಲ್ ಇದೆ, ಅದನ್ನು ಮಾಡ್ತೀನಿ.
ಸ್ವಾತಿ ನಿಂದು ಓ ಎಫ್ ಟಿ ಇಲ್ಲಿ ಯಾವ್ದು ಕೊಡಕ್ ಬರಲ್ಲ,
ಯಾಕೆ ಇವಾಗಲ್ಲ, ನೆಕ್ಸ್ಟ್
ನೆಕ್ಸ್ಟ್ ಬೇಕಾದ್ರೆ ಕೊಡು. ಬಟ್ ಇಲ್ಲಿ ಯಾವ್ದು ಯಾಕಂದ್ರೆ ಸಿಂಜೆಂಟಾ ಕಂಪ್ನಿ ಅವ್ರು ಏನ್ ಮಾಡಿರ್ತಾರೆ, ಈಗ ತಗೊಂಡಿರ್ತಾರೆ.
ನಾನು ಇದರಲ್ಲಿ ಬೇಡ, ನಾನು ಸಪ್ರೇಟ್
ಸರ್. ಅವ್ರು ಇನ್ನೊಂದು ಇದರಲ್ಲಿ ಯಾವ ಸಕ್ಸಸ್ ಆಗುತ್ತೋ ಅದು ನಮಗೆ ಬಿಡಲ್ಲ ಸರ್.
ಅದನ್ನು ರಿಲೀಸ್ ಮಾಡಿ ಕೊಡಲ್ಲ, ಯಾರಿಗೂ ಕೊಡಲ್ಲ ಅವರು.
ಅವರು ಕೊಯ್ಕೊಂಡು ಕಾಯಿ ಗಿಡ ಎಲ್ಲ ತಗೊಂಡೋಗ್ತಾರೆ.
ಹೌದಾ?
ಹೌದು ಸರ್.
ಅದು ಮತ್ತೆ ಇದು ಕೊಟ್ಟರೆ ಇನ್ನೇನು ಸರ್.
ಅವ್ರು ಕ ಸರ್ ಹತ್ರ ಹತ್ರ ನಮಗೆ ಗೊತ್ತಿದ್ದಂಗೆ ಒಂದು ಸಿ ಆರ್ವರೆಗೂ
ಇದನ್ನು ತೆಕ್ಕೊಡಿ, ತೆಗಿಬೋದಂತ ಅವ್ರಿಗೇನು ತೊಂದರೆ ಇಲ್ವಾ? ಬೇಡ ಅಂದರೆ
ತೆಗಿಬೋದು. ಏನಿಲ್ಲ, ಅವರು ಬರ್ತಾರೆ ನೋಡ್ಕೊಂಡು ಹೋಗ್ತಾರೆ ಸರ್. ಕೌಂಟೇಬಲ್ ಮೇಡಮ್, ಅವರೇ ಬಂದು ತೆಗಿತಾರೆ, ಗೊತ್ತಾಗಲ್ಲ.
ಅದು ಯಾವ ವಿಲ್ಟನ್ ನೋಡ್ತೀಯಾ?
ಬ್ಯಾಕ್ಟೀರಿಯಲ್ಲೇ ಅದು
ನೈಂಟಿ ಅಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಬ್ಯಾಕ್ಟೀರಿಯಲ್ ಬಿಡುತ್ತೆ.
ಅದು ಗಿಡ ಪೂರ್ತಿ ಡ್ರೈ ಆಗಿರೋದ್ರಿಂದ ಬ್ಯಾಕ್ಟೀರಿಯಾ ಇರುತ್ತೆ ಅದು.
ಹಾಂ,
ಅಲ್ಲ, ಈ ಥರ ಡ್ರೈ ಆಗುತ್ತೆ
ಇದರಲ್ಲಿ ತುಂಬ ವೆರೈಟಿ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್. ಹತ್ರ ಹತ್ರ ಫಾರ್ಟಿ ವೆರೈಟೀಸಲ್ಲಿ ತರ್ಟಿ
ಇದು ಪೂರ್ತಿ
ನೋಡಿ.
ವೆರೈಟೀಸು ವಿಲ್ಟ್ಗೆ ಕೊಟ್ಟಿದ್ದೀವಿ. ತುಂಬ ನೋಡ್ಕೊಳ್ಳಿ ಸ್ವಲ್ಪ
ಈ ಲೈನ್ ಚೆನ್ನಾಗಿದೆ ನೋಡಿ,
ಎಲ್ಲಿಂದ ಎಲ್ಲಿಗೆ ತೆಗೆದ್ರೆ ನೋಡಿ ಸರ್, ಅದೆಲ್ಲ ವೈರಸ್ ಸಸೆಪ್ಟಬಿಲಿಟಿ ಇದೆ, ಇದು ವೈರಸ್ ರೆಸಿಸ್ಟೆನ್ಸ್ ಇದೆ, ಬಟ್ ವಿಲ್ಟ್
ಮೇಡಮ್. ಅದು ಹೆಂಗಂದ್ರೆ ಅವರು ನಂಬರ್ಸ್ ಹಾಕಿರ್ತಾರೆ ಅವರು. ಹೌದು. ಹ್ಞೂ
ವಿಲ್ಟ್ ಸಸೆಪ್ಟಬಲ್.
ಸಸೆಪ್ಟಬಲ್ ಇದೆ.
ಹ್ಞೂ ಹಿಂಗೆ ಹಿಂಗೆ ಮಾಡಿದಾರೆ ಮೇಡಮ್ ಇದು
ಈ ಕಡೆ ಪರವಾಗಿಲ್ಲ, ಇಲ್ಲ ಅದು ಇದೆ
ಅದು ಎರಡನೇ ಲೈನ್ ಚೆನ್ನಾಗಿದೆ ನೋಡಿ.
ಸರ್. ನಿಮ್ಮ ನಂಬರ್ ಕೊಡಿ
ಅವ್ರು ಸರ್. ನಮಗೆ ಗೊತ್ತಾಗಲ್ಲ ಮೇಡಮ್, ಅವ್ರಿಗೆ
ಹಾಂ, ಅವ್ರ
ಅವ್ರ ಲೈನ್ಸ್
ಸರ್.
ಗೊತ್ತಾಗಲ್ಲ
ಮೇಂಟೈನ್ ಅವ್ರ ಲೈನ್ಸ್ ಮೇಂಟೈನ್ ಮಾಡಿರೋದು ಅವ್ರಿಗೆ ಗೊತ್ತಿರುತ್ತೆ.
ಅಬ್ಸರ್ವೇಷನ್ ಎಲ್ಲ ಅಬ್ಸರ್ವ್ ಮಾಡ್ತಾರೆ.
ನೋಡಿ ಸರ್.
ಇವ್ರ ಫೀಲ್ಡ್ನ ಸೆಲೆಕ್ಟ್ ಮಾಡ್ಕೊತೀನಿ ನಂದು ಒಂದು
ಸಸಿ ಕೂಡ ಅವರೇ ತೊಗೊಂಬರ್ತಾರೆ ಸರ್. ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಅವ್ರದ್ದೇ ಒಂದು ನರ್ಸರಿ ಇದೆ,
ಹಾಂ ಹಾಂ.
ಬರ್ಕೊಳ್ಳಿ ಬರ್ಕೊಳ್ಳಿ.
ಐದು ಎಕರೆಯಲ್ಲಿ ಪಾಕೆಟ್ ಎಲ್ಲ madam.
ನಮ್ಮದೊಂದು management.
Nine eight four five.